ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವು ಮೊನ್ನೆ ಮಂತ್ರಾಲಯ ಹೋಗಿದ್ದಾಗ ತೆಗ್ದಂಥ ವಿಡಿಯೋಸ್ ಇದು. ಅದೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಒಂದು ಸಣ್ಣದಾಗಿ ಬ್ಲಾಗ್ ಮಾಡಿದ್ದೀನಿ. ನೋಡಿ, ಇದು ಬಂದು ಸಿದ್ದೇಶ್ವರ ಸ್ವಾಮಿ ಟೆಂಪಲ್ ಅಂತ. ಇದು ದೇವನಹಳ್ಳಿ ಹತ್ರ ಇರೋಂಥ ಟೆಂಪಲ್ಲು. ಮೊದಲಿಗೆ ನಾವು ಇಲ್ಲಿ ಹೋಗ್ಬಿಟ್ಟು, ಇಲ್ಲಿ ನಮ್ಮ ಅಕ್ಕ ಅವ್ರ ಮನೆ ದೇವರು, ಅಲ್ಲೋಗಿ ಪೂಜೆ ಮುಗಿಸ್ಕೊಂಡು ಟಿಫನ್ ತಿನ್ಕೊಂಡು ಹಾಗೆ ಅಲ್ಲಿಂದ ನಾವು ಮಂತ್ರಾಲಯಕ್ಕೆ ಕೊಟ್ವಿ. ನೋಡಿ, ಇದೇ ಸಿದ್ದೇಶ್ವರ ಸ್ವಾಮಿ ದೇವರು. ಎಲ್ಲರೂ ಒಂದ್ಸಲ ಕೈ ಮುಕ್ಕೊಳ್ಳಿ. ತುಂಬ ಚಿಕ್ಕ ದೇವಸ್ಥಾನ ಆದರೂ ತುಂಬ ನೀಟಾಗಿ ಇಟ್ಟಿದ್ದಾರೆ. ಅವತ್ತು ಜನವರಿ 1 ಇದ್ದಿದ್ದರಿಂದ ತುಂಬ ಅಲಂಕಾರ ಚೆನ್ನಾಗಿ ಮಾಡಿದ್ರು ಇಲ್ಲೆಲ್ಲ. ನೋಡಿ, ಇದು ಒಂದು ಪಕ್ಕದಲ್ಲಿರುವಂಥ ಕೃಷ್ಣನ ಟೆಂಪಲ್ಲು. ಆ ದೇವಸ್ಥಾನದ ಪಕ್ಕದಲ್ಲಿರುವಂಥದ್ದು ಟೆಂಪಲ್ ಇದು. ನೋಡಿ, ಇಲ್ಲೆಲ್ಲ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಇಲ್ಲಿ ನೋಡಿ, ಹೊರಗಡೆ ಬಂದ್ಬಿಟ್ಟು ಶಿವ ಸ್ಟ್ಯಾಚು ಇಟ್ಟಿದ್ದಾರೆ. ಶಿವ ಅಂತರ ಈಶಾ ಅಲ್ವಾ ಅದು, ಈಶಾ ಸ್ಟ್ಯಾಚು. ಹಾಗೆ ಇಲ್ಲಿ ಒಳಗಡೆ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲೇ ಹೂವಿನ ಅಲಂಕಾರ ಮಾಡಿದ್ದಾರೆ. ಇದೆಲ್ಲ ರಿಯಲ್ ಹೂವು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಫುಲ್ ಅಲಂಕಾರ ಎಲ್ಲ. ನೋಡಿ, ಹಾಗೆ ಎಂಟ್ರೆನ್ಸಲ್ಲಿ ಹೋಗ್ತಾ ಫಸ್ಟ್ ಎದುರುಗಡೆ ರಾಧಾಕೃಷ್ಣನ ಸ್ಟ್ಯಾಚು ಇಟ್ಟಿದ್ದಾರೆ. ಅಲ್ಲಿ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯಿತು. ಇದು ತುಂಬ ಹಳೆ ದೇವಸ್ಥಾನ, ತುಂಬ ಚೆನ್ನಾಗಿದೆ ಟೆಂಪಲ್ ಇದು. ಪೀಸಾಗಿದೆ ಒಂಥರ, ತುಂಬ ಕೂಲಾಗಿ ತುಂಬ ಚೆನ್ನಾಗಿದೆ ಅಲ್ಲಿ. ಹಾಗೆ ಎದುರುಗಡೆ ಒಂದು ರಾಧಾಕೃಷ್ಣನ ಸ್ಟ್ಯಾಚು ಇಟ್ಟಿದ್ದಾರೆ. ಅಲ್ಲೂ ಕೂಡ ನಿಂತಿರೋಂಥ ಸ್ಟ್ಯಾಚು ಇದು. ಅಲ್ಲಿ ಕೂಡ ಹೂವಿನ ಅಲಂಕಾರ. ನೋಡಿ, ಇಲ್ಲಿ ಹಾರ ಹಾಕಿದ್ರಲ್ಲ, ಅದು ಕೂಡ ರಿಯಲ್ ಹಾರನೇ, ಸೇವಂತಿ ಹಾರ. ಪಕ್ಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿದು ವಿಗ್ರಹ ಇಟ್ಟು ಅದಕ್ಕೂ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲಿ ನನ್ನ ಫೇವ್ರೆಟ್ ಗಾಡು, ನನ್ನ ಇಷ್ಟ ದೈವ ಶಿವಪ್ಪ, ಶಿವಪಾರ್ವತಿ ವಿಗ್ರಹ ಇದೆ ಇಲ್ಲಿ. ಹಾಗೆ ಪಕ್ಕದಲ್ಲಿ ವೆಂಕಟರಮಣ ಸ್ವಾಮಿದು. ಇಲ್ಲಿ ನೋಡಿ, ವೆಂಕಟರಮಣ ಸ್ವಾಮಿನ ನಿಮಗೆ ಎದುರುಗಡೆಯಿಂದ ತೋರಿಸ್ತೀನಿ, ಹತ್ತಿರದಿಂದ. ಆ ನಗು ಮುಖ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹತ್ತಿರ ಹೋಗ್ತಿದ್ದಾಗೆ ನೋಡಿ ಅಲ್ವಾ, ಆ ನಗು ಮುಖ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ, ಇದು ಬಂದು ನಾವು ಮಂತ್ರಾಲಯಕ್ಕೆ ಹೋಗುವಾಗ ದಾರಿಲಿ ಊಟಕ್ಕೆ ಅಂತ ನಿಲ್ಲಿಸಿದ್ವಿ ಒಂದು ಪ್ಲೇಸ್ ಇದು. ಎಷ್ಟು ಚೆನ್ನಾಗಿದೆ ಅಂತ ನಿಜವಾಗ್ಲೂ ನನಗೆ ತುಂಬಾ ಇಷ್ಟ ಆಯಿತು ಈ ಪ್ಲೇಸ್ ಇದು. ಆ ವಾತಾವರಣ ನೋಡ್ತಿದ್ರೆ ತುಂಬಾ ಇಷ್ಟ ಆಯಿತು. ನೋಡಿ, ಅಲ್ಲಿ ನಾವು ಕೂತಿದ್ದೀವಲ್ಲ, ಅದೆಲ್ಲ ಕೂತಿರೋ ಅದು ಬಂದು ಬನ್ನಿ ಮರ, ಸುತ್ತು ಕಟ್ಟೆ ಕಟ್ಟಿದ್ದಾರೆ. ಪಕ್ಕದಲ್ಲಿರುವಂಥದ್ದು ಒಂದು ಟೆಂಪಲ್, ಅದು ಸುಂಕಾಲಮ್ಮ ಅಂತ ಒಂದು ದೇವತೆ ಟೆಂಪಲ್ ಅದು. ಅದು ಎದುರುಗಡೆ ಇರೋದೊಂದು ಬೇವಿನ ಮರ. ನನಗೆಲ್ಲದಕ್ಕಿಂತ ಇಷ್ಟ ಆಗಿದ್ದು ಅಲ್ಲೊಂದು ಬೋರ್ವೆಲ್ ತೋರಿಸಿದ್ನಲ್ಲ ನಿಮಗೆ, ಆ ಬೋರ್ವೆಲ್ಲು ನೋಡಿ ನೀಟಾಗಿ ಸಾರಿಸಿ ರಂಗೋಲಿ ಹಾಕಿ ಆ ವಾತಾವರಣ ನಿಜ ಹೇಳ್ತೀನಿ ರೀ, ತುಂಬಾ ಚೆನ್ನಾಗಿತ್ತು. ನನಗಂತೂ ಇನ್ನೂ ಸ್ವಲ್ಪ ಹೊತ್ತು ಕೂರೋಣ, ಅಲ್ಲೇ ಇರೋಣ ಇನ್ನೂ ಸ್ವಲ್ಪ ಹೊತ್ತು ಅನ್ನೋಷ್ಟು ಖುಷಿ ಆಗ್ತಿತ್ತು. ನಿಮ್ಗೆ ಆ ದೇವ್ರನ್ನ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಬ್ಬಾ ಮೈಯೆಲ್ಲ ಜುಮ್ಮನ್ನುತ್ತೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮನೆಯಿಂದನೇ ಎಲ್ಲ ಮಾಡ್ಕೊಂಬಂದಿದ್ವಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಂಚ್ಕೊಂಡು ನೀಟಾಗಿ ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು ಸ್ವಲ್ಪ ಹೊತ್ತಿದ್ದು ರೆಸ್ಟ್ ಮಾಡಿ ಹೊರಟ್ವಿ ಇಲ್ಲಿಂದ. ನೋಡಿ, ಆ ಬೋರ್ವೆಲ್ಲೆಲ್ಲ ಇಲ್ಲೇ ಕೈ ತಂದಿದ್ದ ಪಾತ್ರೆ ಎಲ್ಲ ತೊಳ್ಕೊಂಡು ನೀಟಾಗಿ ಹೊರಟಿದ್ದು. ತುಂಬ ಚೆನ್ನಾಗಿತ್ತು.
ನಿಮಗೆ ಆ ದೇವ್ರನ್ನ ತೋರಿಸ್ತೀನಿ, ತುಂಬ ಖುಷಿ ಪಡ್ತೀರಾ. ಎಲ್ಲರೂ ಫ್ಯಾಮ್ಲಿ ಮೆಂಬರ್ಸು ಹೋಗಿದ್ದು. ಇದು ರೇಣು ಅಂತ, ಇದು ತೇಜು, ಇದು ಬಂದು ಮಾಲಿನಿ ಅಕ್ಕ. ಕಾಮಿಡಿ ಮಾಡ್ತಾಯಿದ್ರು. ಹಾಗೆ ಇದು ನಮ್ಮ ಅಕ್ಕ ಅನಿತಕ್ಕ. ನಿಜ ರೀ, ತುಂಬ ಚೆನ್ನಾಗಿತ್ತು ವಾತಾವರಣ. ನೋಡಿ ಈಗ ದೇವರು ನೋಡಿ ಇಲ್ಲಿ ಬರ್ತಿದೆ ನೋಡಿ. ಅಬ್ಬಾ, ಮೈಯೆಲ್ಲ ಜುಮ್ ಅಂತಿತ್ತು ಆ ದೇವ್ರನ್ನ ನೋಡ್ತಿದ್ರೆ. ಅದೆಲ್ಲ ಮುಗಿಸ್ಕೊಂಡು ಹೊರಟ್ವಿ ಮಂತ್ರಾಲಯ ಎಂಟ್ರೆನ್ಸ್. ನೋಡಿ ಮಂತ್ರಾಲಯ ಎಂಟ್ರಿ ಆದ್ವಿ. ಸ್ಟ್ಯಾಚು ಕಾಣ್ತಾ, ಅದೇನು ಹೇಳ್ತಾರೆ, ಆರ್ಚ್ ಕಾಣ್ತಿಲ್ಲ ನನಗೆ. ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ರೂಮ್ ತೊಗೊಂಡ್ರು ಫ್ರೆಶ್ ಅಪ್ ಆಗಿ ಹಾಗೆ ಡೈರೆಕ್ಟು ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ ಅಷ್ಟೊತ್ತಾಗಲೇ ರಥೋತ್ಸವ ಅಂತಾರೆ, ಏನು ಹೇಳ್ತಾರೆ, ದೇವ್ರ ಹೊರಗಡೆ ಮೆರವಣಿಗೆ ಮಾಡ್ತಾರಲ್ಲ, ಅದು ನಡೀತಿತ್ತು. ತುಂಬ ರಶ್ ಕಣ್ರಿ, ಏನು ಫೋಟೋ ಗೀಟೋ ಏನು ಹಿಡೀಕಾಗಲಿಲ್ಲ. ವಿಡಿಯೋ ಎಲ್ಲ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ, ದೇವ್ರನ್ನ ನೋಡಬೇಕು ಅನ್ನೋ ಆಸೆ. ಬಟ್ಟು ಒಂದು ಬ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ ಸಣ್ಣ ಸಣ್ಣದಾಗಿ. ನಿಜ ರೀ, ಅವತ್ತಂತೂ ತುಂಬಾ ಚೆನ್ನಾಗಿತ್ತು. ಆ ರಾಯರು ಆ ಮೆರವಣಿಗೆ ಬರುತ್ತಲ್ಲ, ರಥೋತ್ಸವ ಮಾಡುವಾಗ ಸುತ್ತ ಮೆರವಣಿಗೆ ಮಾಡ್ತಾರಲ್ಲ, ಅದನ್ನು ನೋಡ್ತಿದ್ರೆ ನಿಜ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ ತಡೀರಿ, ಎಷ್ಟು ಸೂಪರಾಗಿತ್ತು ಗೊತ್ತಾ. ಎಷ್ಟೋ ಸಲ ಅಂದ್ಕೊಳ್ತೀನಿ, ಅದೇನೋ ಗೊತ್ತಿಲ್ಲ ನನಗೆ, ರಾಯರ ದೇವಸ್ಥಾನ ಎಂಟ್ರಿ ಆಗ್ತಿದ್ದಂಗಲೇ ನಾನು ಎಷ್ಟೋ ಕಂಟ್ರೋಲ್ ಮಾಡ್ತೀನಿ, ಬಟ್ ಕಣ್ಣಲ್ಲಿ ನೀರು ತಾನಾಗೇ ಬಂದ್ಬಿಡುತ್ತೆ. ಅದು ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲ ಇದುವರೆಗೂ. ಎಲ್ಲೇ ಯಾವುದೇ ರಾಯರ ಟೆಂಪಲ್ಗೆ ಹೋದರೂ ನಂಗೆ ಆಟೋಮೆಟಿಕಾಗಿ ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ರಾಯರು, ನಿಜ ಅದನ್ನು ನೋಡ್ತಿದ್ದಾಗಲೇ ನನಗೆ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟು ಇದಾಗುತ್ತೆ, ಅದು ಏನೋ ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲದೆ ಅದು ಆಗುವಂಥದ್ದು. ನೋಡಿ ರಾಯರು ತಾನಾಗಿ ರಿಯಲಾಗಿ ಕೂತ್ಕೊಂಡು ಹೋಗ್ತಿದ್ದಾರೆ ರಾಯರು ಅನ್ನೋ ಥರ ಇರುತ್ತೆ ಅದು ನೋಡ್ತಾ ಇದ್ದರೆ ಹತ್ತಿರದಿಂದ ಡೈರೆಕ್ಟಾಗಿ ನೋಡುವಾಗ. ನೋಡಿ ಕಾಣ್ತಿದೆಯಲ್ಲ ನಿಮಗೆ, ಬೆಳ್ಳಿ ರಥದಲ್ಲಿ ಬರ್ತಾ ಇದ್ದಾರೆ ನಮ್ಮ ರಾಯರು. ತುಂಬ ಚೆನ್ನಾಗಿತ್ತು ರೀ ಈ ಸಲ ಅಂತೂ, ತುಂಬಾ ತುಂಬಾ ಎಂಜಾಯ್ ಮಾಡಿದೆ ನಾನು, ತುಂಬಾ ಖುಷಿಯಾಗಿತ್ತು. ನೋಡಿ ನನಗಂತೂ ಈ ಈ ಈ ಮೂಮೆಂಟಲ್ಲಿ ಈಗ ನೋಡ್ನಲ್ಲಿ ಈಗ ನೋಡ್ತಿದ್ದೀರಲ್ಲ, ಇದನ್ನು ನೋಡೋವಾಗಲೇ ನನಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ತಾನಾಗೇ ಬಂದ್ಬಿಡ್ತು ಕಣ್ಣೀರು. ಹತ್ರ ಹೋಗ್ತಿದ್ದಂಗೆ, ಹತ್ರ ಬರ್ತಿದ್ದಂಗೆ ರಾಯರು ಒಂಥರ ಜುಮ್ಮನ್ನುತ್ತೆ. ನೋಡಿ ಇದು ಬಂದು ಹೊರಗಡೆ ಒಂದು ಲೈಟ್ ಅರೇಂಜ್ಮೆಂಟ್ ಇತ್ತಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಅದು ಅಲ್ಲಿ ಡೈರೆಕ್ಟಾಗಿ ನೋಡಿದಾಗಲೇ ಗೊತ್ತಾಗೋದು ಒಂದು ಇದು, ಆ ಲೈಟ್ ಇದಕ್ಕೆ ಯಾವುದೋ ಒಂದು ಅರಮನೇಲಿ ಇದ್ದೀವೇನೋ ಅನ್ನೋ ಒಂದು ಫೀಲ್ ಬರುತ್ತೆ. ನೋಡಿ ಅದೆಲ್ಲ ಫುಲ್ಲು ಲೈಟ್ ಅರೇಂಜ್ಮೆಂಟ್ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣ್ತಿತ್ತು ಅಲ್ಲಿ ಡೈರೆಕ್ಟಾಗಿ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದೆಲ್ಲ ಒಂದು ವಿಡಿಯೋ ಮಾಡಿಕೊಂಡೆ.
ತುಂಬ ವರ್ಷಗಳಾಗಿತ್ತು ನಾನು ಮಂತ್ರಾಲಯಕ್ಕೆ ಹೋಗಿ, ದಿಢೀರಂತ ಹೊರಟಿದ್ದು. ನೋಡಿ, ಇದು ಬಂದು ಬಿಚ್ಚೋಲೆಗೆ ಹೋಗೋ ದಾರಿ ಇದು. ಇದು ಚೆನ್ನಾಗಿ ಕಾಣ್ತಿತ್ತು ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ಇದು ಬಿಚ್ಚೋಲೆ ಅಂತ, ಬಿಚ್ಚೋಲೆನೇ ಅನಿಸುತ್ತೆ. ಅಲ್ಲಿ ಬಂದು ರಾಯರದು ಇದಿರುತ್ತಲ್ಲ, ರಾಯರಿಗೆ ಅಡುಗೆ ಮಾಡಿಕೊಡ್ತಿದ್ದು ಒಳಕಲ್ಲು ಹಾಗೆ ಅದೇನೇನೋ ಇರುತ್ತಲ್ಲ. ನೋಡಿ, ಇದು ಬಂದು ಅಪ್ಪಣ್ಣಾಚಾರ್ಯರ ಮನೆ. ಇಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳು ಯಾವುದು ವಿಠಲನ ವಿಗ್ರಹನ ಸ್ಥಾಪನೆ ಮಾಡಿದಾರಂತೆ. ಹಾಗೆ ಅವರು ಮಲಗ್ತಿದ್ದ ಜಾಗ ಅದೆಲ್ಲ ಈ ಮನೆಯಲ್ಲಿ ಇದೆ. ನೋಡಿ, ಇದು ಬಂದು ರಾಯರು ಮಲಗ್ತಿದ್ದಂಥ ಜಾಗ ಕಾಣ್ತಿದೆಯಲ್ಲ. ಇಲ್ಲಿ ಏನಕ್ಕೆ ಕಾಸು ಹಾಕ್ತಿದ್ದಾರಂತ ನನಗೆ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ನಾನು ಐನೂರನ್ನ ಮಾತಾಡ್ಸೋಣ ಅಂತ ಇದ್ದೆ, ಬಟ್ ಸಿಕ್ಕಾಪಟ್ಟೆ ರಶ್ ಇದ್ದಿದ್ದರಿಂದ ಮಾತಾಡೋಕ್ಕಾಗಲಿಲ್ಲ. ಇಲ್ಲಿ ಬಂದು ದುಡ್ಡು ಹಾಕ್ತಿರ್ತಾರೆ, ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಹಳೆಯ ಕಾಲದ ಮನೆ, ಹಾಗೆ ಮೇಂಟೈನ್ ಮಾಡಿದಾರಲ್ಲ, ಅದಕ್ಕೆ ಮೆಚ್ಕೋಬೇಕು ನಾವು. ಅಷ್ಟು ನೀಟಾಗಿ ಎಲ್ಲೋ ಒಂದು ಚೂರು ಏನೋ ಹಾಳಾಗ್ದಿರ ಮೇಂಟೈನ್ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ ಬಿಡಿ. ಇಲ್ಲಿ ರಾಯರು ಮಲಗ್ತಿದ್ದ ಜಾಗ ಅಂತ ಇದು. ಅದಕ್ಕೆ ಗ್ರಿಲ್ಸ್ ಎಲ್ಲ ಹಾಕಿ ನೀಟಾಗಿ ಅದನ್ನ ಹಾಗೆ ಇಟ್ಟಿದ್ದಾರೆ. ಇದು ನೋಡಿ, ಇದು ಬಂದು ಇಲ್ಲೇ ನಾ ಹೇಳಿದ್ನಲ್ಲ ವಿಠಲನ ವಿಗ್ರಹ, ರಾಯರು ಪ್ರತಿಷ್ಠಾಪನೆ ಮಾಡಿದಂಥ ವಿಗ್ರಹ ಅಂತ ಇದು. ನೋಡಿ ಎಷ್ಟು ಪುಟ್ಟದಾಗಿದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಆಂಜನೇಯನ ವಿಗ್ರಹ, ಹಾಗೆ ನಾಗ ಪ್ರತಿಷ್ಠಾಪನೆ ಇದೆ. ಅಲ್ಲಿ ಬಂದುಬಿಟ್ಟು ಏನಾದರೂ ನಾವು ಅಂದ್ಕೊಳ್ಳಿದ್ದು ಏನು ಹೇಳ್ತಾರೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತಂತೆ ಅಲ್ಲಿ ಏನಾದರೂ ಹರಕೆ ಕಟ್ಕೊಂಡ್ರೆ ಇಲ್ಲಿ ನೋಡಿ ಈ ಪ್ಲೇಸಲ್ಲಿ. ಹಾಗೆ ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗುತ್ತಂತೆ. ಇಲ್ಲಿ ತೆಂಗಿನಕಾಯಿ ಇಟ್ಟು ಹರಕೆ ಕಟ್ಕೊಂಡು ಏನೋ ಹೇಳ್ತಿದ್ರು ಐನೂರು, ನಂಗೆ ಅರ್ಥ ಆಗಲಿಲ್ಲ. ಸೊ ಇದೊಂದು ಪ್ಲೇಸು. ಹಾಗೆ ಅಲ್ಲಿಂದ ನಾವು ಇನ್ನು ಸ್ವಲ್ಪ ಮುಂಚೆ ಬಂದ್ವಿ, ಬಿಚ್ಚೋಲೆ ಅಂತಾರಲ್ಲ ಅಲ್ಲಿ ಸ್ವಲ್ಪ ಮುಂದೆನೇ ಇದೆ ಇದು ಕೂಡ. ಇಲ್ಲಿ ಮೀನಿಗೆ ಊಟ ತಂದಿದ್ವಿ, ಅದನ್ನು ಹಾಕೋಣ ಅಂತ ಬಂದರೆ ಇಲ್ಲಿ ಒಂದು ಮೀನೂ ಇಲ್ಲ. ಸರಿ ಬೇಡ ಬನ್ನಿ ಅಂತ ಅಲ್ಲಿ ಸ್ವಲ್ಪ ಬಿಚ್ಚೋಲೆ ಅಮ್ಮನ ಟೆಂಪಲ್ ಹತ್ರ ಹೋದ್ವಿ. ನೋಡಿ, ಇದೇ ಬಿಚ್ಚೋಲೆ ಅಮ್ಮ ಟೆಂಪಲ್ಲು. ನಾವು ಹೋಗೋಷ್ಟೊಳಗಡೆ 1 ಗಂಟೆನೋ ಆಗಿತ್ತು. ಅಷ್ಟೊತ್ತಿಗಾಗಲೇ ಅನ್ನದಾನ ನಡೀತಾ ಇತ್ತು. ಅಲ್ಲಿ ಮೀನು ಇರಲಿಲ್ವಲ್ಲ ಅಂತ ಇಲ್ಲಿಗೆ ಬಂದ್ವಿ ನೋಡೋಣ ಅಂತ, ಹಾಕೋಣ ಅಂತ. ನೋಡಿ, ಇದು ಬಂದ್ಬಿಟ್ಟು ರಾಯರಿಗೆ ಅಡುಗೆ ಮಾಡಿಕೊಡ್ತಿದ್ದಂಥ ಒರಳುಕಲ್ಲಂತ ಇದು. ಇದನ್ನು ಹಾಗೆ ಮೇಂಟೈನ್ ಮಾಡಿದ್ದಾರೆ. ನೋಡಿ, ರಾಯರಿಗೆ ಬಳಸುತ್ತಿದ್ದ ಒರಳುಕಲ್ಲು ಅಂತ ಹಾಕಿದ್ದಾರೆ ಇಲ್ಲಿ. ರಾಯರೆಲ್ಲ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅನ್ಸುತ್ತಲ್ವ. ಇದು ಬಂದು ರಾಯರು ಮತ್ತು ಇನ್ನು ಯಾರೋ ಇರೋ ಅಂಥದ್ದು ಒಂದು ಇದಿತ್ತು, ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ.
ತುಂಬ ಜನ, ಜನವರಿ 1 ಆದ್ದರಿಂದ ವಿಪರೀತ ಜನ. ನಾವಿಲ್ಲಿ ಊಟ ಮಾಡೋದು ಬೇಡ, ಲೇಟಾಗಿ ಟಿಫನ್ ತಿಂದಿದ್ದೆಲ್ಲ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅಲ್ಲಿ ಐನೂರು ಬಂದು ಕಂಪಲ್ಸರಿ ನೀವು ಊಟ ಮಾಡ್ಕೊಂಡು ಹೋಗಲೇಬೇಕು ಅಂತ ಅಂದರು. ಸರಿ ಹಾಕಿ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಹೊರಟ್ವಿ. ನೋಡಿ, ಇದು ಬಂದು ಅಲ್ಲೇ ಇರೋಂಥ ನದಿ ಇದು. ಇಲ್ಲಿ ಕೈಕಾಲು ತೊಳ್ಕೊಂಡು ದೇವ್ರ ದರ್ಶನ ಮಾಡಿದ್ವಿ. ನನಗಂತೂ ನೀರಂದರೆ ತುಂಬಾ ಇಷ್ಟ. ನೀರು ನೋಡಿದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟೆ. ಬಟ್ ಸ್ವಲ್ಪ ಗಲೀಜಿತ್ತು. ಅಕ್ಕ ಹೇಳ್ತಿದ್ರು ಬೇಡ ಗಲೀಜು ಏನಕ್ಕೆ ಹಿಡಿಯೋದು ಅಂತ. ಆದರೂ ನಾನು ಕೇಳಲಿಲ್ಲ. ಸ್ವಲ್ಪ ಹೊತ್ತು ನೀರೆಲ್ಲ ಆಟ ಆಡಿಬಿಟ್ಟು ಆಮೇಲೆ ಬಂದೆ. ನೋಡಿ, ಇಲ್ಲೇ ಎಲ್ಲ ತೊಳಿತಾರೆ ನೋಡಿ. ಅವಳಿಗೆ ಭಯ ಆಗ್ತಿತ್ತು. ನಾನಂತೂ ಒಂದು 10 ನಿಮಿಷ ನೀರಲ್ಲಿ ಆಟ ಆಡ್ಕೊಂಡು ಬಂದೆ. ಗಲೀಜಾದರೂ ಪರವಾಗಿಲ್ಲ, ಏನೋ ಒಂಥರ ಖುಷಿ ನನಗೆ. ನೀರು ಕಂಡ್ರೆ ನನಗೊಂಥರ ಖುಷಿ ಆಗುತ್ತೆ. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಕೋತಿಗಳು ಎಷ್ಟು ಮುದ್ದಾಗಿ ಮಲಗಿದ್ವು ಅಂದರೆ, ಅವು ಸೌಂಡ್ ಮಾಡಿದ್ರು ಅದು ಎದ್ದೇಳ್ತಾನೆ ಇಲ್ಲ. ನೋಡಿ, ಅದು ಎಷ್ಟು ಸೌಂಡ್ ಮಾಡ್ತಿದ್ದೀನಿ, ಎದ್ದೇಳ್ತಾನೆ ಇಲ್ಲ. ಅಷ್ಟು ಡೀಪಾಗಿ ನಿದ್ದೆ ಮಾಡ್ತಿದ್ದೆ. ಅಷ್ಟು ತಣ್ಣಗಿತ್ತು ವಾತಾವರಣ ಅಲ್ಲಿ. ಆ ಮರದ ಕೆಳಗಡೆ ಅದು ಮಲ್ಕಿರೋದು ನೋಡಿದ್ರೆ ಏನೇ ಹೇಳಿ ನಿಮಗೆ, ಏನು ಹೇಳ್ತಾರೆ, ಮನುಷ್ಯರಿಗಿಂತ ಪ್ರಾಣಿಗಳೇ ತುಂಬಾ ವಿಶ್ವಾಸವಾಗಿರ್ತವಂತೆ ಅಂತಾರಲ್ಲ, ಹಾಗೆ ನಿಜ ರೀ. ನೋಡಿ, ಅವು ಕೊಟ್ಟರೆ ತಿಂತಾವಿಲ್ಲಂದ್ರೆ ಸುಮ್ಮನೆ ಇರ್ತವೆ ಪಾಪ. ನೋಡಿ, ತುಂಬ ಇಷ್ಟ ಆಯಿತು ನನಗಂತೂ ಇದು. ಅವು ಪಾಡಿಗೆ ಅವಿದ್ವು ಆ ಮುದ್ದು ಮುದ್ದು ಕೋತಿಗಳು. ನನಗೆ ಮನುಷ್ಯರಿಗಿಂತ ಪ್ರಾಣಿಗಳಂದ್ರೆ ತುಂಬ ಇಷ್ಟ. ನೋಡಿ, ಈಗ ಎದ್ದೇಳ್ತು ನೋಡಿ. 10 ನಿಮಿಷ ಮೇಲೆ ಮಲಗಿದೆ ಅದು. ಎಷ್ಟು ಟಯರ್ಡ್ ಆಗಿತ್ತು ಅಲ್ಲಿ ನೋಡಿ. ಅದು ನೋಡ್ತಿರೋದು ನೋಡಿ, ಹೆಂಗೆ ನೋಡ್ತಿದೆ <laughs> ನಾನು ಕೂಗ್ತಿದ್ರೆ. ಎಷ್ಟು ಮುದ್ದಾಗಿದಾವಲ್ವ. ಹಾಗೆ ನೋಡಿ, ಇದು ಬಂದು ಬಿಚ್ಚೋಲೆ ಟೆಂಪಲ್. ಇಲ್ಲಿ ಬಂದು ಫಸ್ಟ್ ಬಂದು ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದ್ರ ಪಕ್ಕದಲ್ಲೇ ಬಿಚ್ಚೋಲಿ ಅಮ್ಮನ ಟೆಂಪಲ್ ಇರೋದು. ಇದು ನೋಡಿ ಮುಗಿಸ್ಕೊಂಡು ಇಲ್ಲಿಂದ ನಾವು ಬೆಂಗಳೂರಿಗೆ ಹೊರಟ್ವಿ. ಬಟ್ ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬ ಖುಷಿ ಖುಷಿಯಾಗಿ, ತುಂಬ ಖುಷಿಯಾಗಿ ಬಂದ್ವಿ ನಾವು. ಬರ್ತಾ ಅಂತಾಕ್ಷರಿ ಎಲ್ಲ ಆಡ್ಕೊಂಡು ತುಂಬಾ ಚೆನ್ನಾಗಿತ್ತು ಮಾತ್ರ. ತುಂಬ ಎಂಜಾಯ್ ಮಾಡಿದ್ವಿ. Thank you for watching. Video ಇಷ್ಟ ಆದರೆ ಮರೀದೆ ಒಂದು ಕಮೆಂಟ್ ಮಾಡಿ. ಬಾಯ್.